ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ramya. Welcome to my channel. ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಕ್ಷಮೆ ಇರಲಿ. ಇವತ್ತು ನಾನು ಮಾಡ್ತಾಯಿದ್ದೀನಿ ಏನಪ್ಪ ಅಂತ ಅಂದರೆ, ಮಾಡ್ತಾಯಿದ್ದೀನಿ ಅನ್ನೋದಕ್ಕಿಂತ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಈ ನೈನ್ ಮಂತ್ಸಿಂದ ಮೇಲ್ಪಟ್ಟ ಮಕ್ಕಳಿಗೆ ನಾವು ಮನೇಲೇ ರಾಗಿ ಸರಿನ ಯಾವ ಥರ ಪ್ರಿಪೇರ್ ಮಾಡಿ ಕೊಡ್ಬೋದು, ಹೆಲ್ತಿ ಫುಡ್ ಇದು ಹೆಂಗೆ ಮಾಡ್ಬೋದು, ನಮ್ಮ ಮಕ್ಕಳ ಸೇಫ್ಟಿ ನಾವೇ ನೋಡ್ಕೋಬೇಕಲ್ವಾ, ಹಾಗಾಗಿ ಬನ್ನಿ ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ ರಾಗಿ ಸರಿ ಮಾಡೋಕ್ಕೆ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ, ಮತ್ತು ಅರ್ಧ ಲೋಟದಷ್ಟು ಹೆಸರು ಕಾಳು ತಗೊಂಡಿದ್ದೀನಿ, ಮತ್ತು ಅರ್ಧ ಲೋಟದಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ, ಮತ್ತು ಅರ್ಧ ಲೋಟದಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಇದಕ್ಕೆ ನಾವು ಸುಮಾರು ಥರದ ಕಾಳು ಹಾಕ್ಬೋದು, ನಮ್ಮ ಆಪ್ಷನ್ನು. ನಾನೇನಪ್ಪ ಅಂತ ಅಂದರೆ, ಒಂದೊಂದು ಮಕ್ಕಳುಗಳು ಒಂದೊಂದು ಆರೋಗ್ಯಕರವಾಗಿರ್ತವೆ ಅಂತ ಅಂದರೆ ಒಂದೊಂದು ಇಷ್ಟಪಟ್ಟು ತಿನ್ ತಿಂತಾರಲ್ಲ, ಹಂಗಾಗಿ ನಾನು ಫಸ್ಟು ಟ್ರಯಲ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು ಅರ್ಧ ಲೋಟದಷ್ಟು ಅಕ್ಕಿ, ಇದಿಷ್ಟು ತೊಗೊಂಡಿದ್ದೀನಿ ಕಾಳುಗಳು ಅಂತ ಅಂದ್ಬಿಟ್ಟು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನನ್ನ ಮಗಳು ಹೆಂಗೆ ತಿಂತಾಳೆ ಅಂತ ನೋಡ್ಕೊಂಡು ನೆಕ್ಸ್ಟ್ ಟೈಮು ಜಾಸ್ತಿ ಪ್ರಿಪೇರ್ ಮಾಡ್ತೀನಿ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ. ರಾಗಿನ ತೊಳೆದು ನೀಟಾಗಿ ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಾದಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ನೂ ಹಾಕ್ತಾಯಿದ್ದೀನಿ. ನಾನು ಡ್ರೈ ಫ್ರೂಟ್ಸ್ನ ಬಾದಾಮಿ ಮತ್ತು ಪಿಸ್ತಾ ಮತ್ತು ಗೋಡಂಬಿ ಮತ್ತು ವಾಲ್ನಟ್ ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ನಾನೇನು ತುಂಬ ಹಾಕ್ತಾಯಿಲ್ಲ, ಮೊದಲನೇ ಸರಿ ಅಲ್ವಾ, ಹೆಂಗೆ ಅಡ್ಜಸ್ಟ್ ಆಗುತ್ತೆ ಇವಳಿಗೆ ಅಂತ ನೋಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಇದಿಷ್ಟನ್ನು ಅಂದರೆ ಒಂದು ನಾನು ಹಂಡ್ರೆಡ್ ಗ್ರಾಮ್ ತಗೊಂಡು ತಗ ತರಿಸಿದ್ದು, ಬಟ್ ಇಲ್ಲಿ ಒಂದು ಐವತ್ತು ಗ್ರಾಮ್ನಷ್ಟು ಹಾಕ್ತಾಯಿದ್ದೀನಿ, ತುಂಬ ಹಾಕ್ತಾಯಿಲ್ಲ ಒಂದು ಕೆ ಜಿ ರಾಗಿಗೆ ಅಂತ ಅಂದ್ಬಿಟ್ಟು. ಇದನ್ನು ನೀಟಾಗಿ ಸೋಸಿಟ್ಕೊಂಡು ಮತ್ತು ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೋಬೇಕು ಇದನ್ನು. ಯಾವುದನ್ನೇ ಆದ್ರೂ ಅಷ್ಟೇ, ಈ ಕಾಳುಗಳನ್ನಾದರೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಳೆದು ಬಿಸಿಲಲ್ಲಿ ಒಣಗಿಸಿ ಒಂದು ಎರಡು ದಿನ ಆಮೇಲೆ ನಾವು ಹುರಿದು ಪುಡಿ ಮಾಡಿಸ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಇರುತ್ತೆ, ನನಗಂತೂ ತುಂಬ ಇಷ್ಟ ಆಯಿತು, ಅದ್ರ ಸ್ಮೆಲ್ಲೇ ತುಂಬ ಚೆನ್ನಾಗಿತ್ತು. ಅಲ್ಲದೆ ನನ್ನ ಮಗಳು ಚೆನ್ನಾಗಿ ತಿಂತಾಯಿದ್ಲು ಇದನ್ನು. ಆವಾಗ ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಇದನ್ನು ಜಾಸ್ತಿನೇ ಪ್ರಿಪೇರ್ ಮಾಡ್ಕೊಂಡು ಇಟ್ಕೋಬೋದು ಸ್ಟೋರ್ ಮಾಡಿ ಅಂತ ಅಂದ್ಬಿಟ್ಟು. ಈಗ ಹೊರ್ಗಡೆ ನಾವು ಸಿರ್ಲಾಕೆಲ್ಲ ಅಂತಂದು ತಿನ್ಸೋದ್ಕಿಂತ ನಮ್ಮ ನಮ್ಮ ಕೈಯಿಂದನೇ ನಾವೇ ಮಾಡಿ ನಮ್ಮ ಮಗುಗೆ ತಿನ್ಸೋದಂದರೆ ನಾವು ಎಲ್ದಿ ಫುಡ್ಡು ಕೊಡ್ತಾಯಿದ್ದೀವಿ, ಮತ್ತು ನಮ್ಮ ಮಗುನ ಆರೋಗ್ಯ ನಾವು ಕಾಪಾಡ್ತಾ ಇದ್ದೀವಿ ಅನ್ನೋದು ನಮಗೇನೋ ಒಂದು ಸ್ಟ್ರಾಂಗಾಗಿ ಅನ್ನಿಸ್ತಾ ಇರ್ತದೆ. ಹಂಗಾಗಿ ನಾನು ನನ್ನ ಮಗಳಿಗೆ ಅದೇ ಥರದ ಸಿರ್ಲಕ್ಕಾಗಲಿ ಅಥವಾ ಬೇರೆ ಪೌಡ್ರಸ್ ಆಗಲಿ ಅದನ್ನೇನು ಕೊಡಲ್ಲ ನಾನು, ನಾನು ಮನೇಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಜೀರಿಗೆನೂ ಹುರಿದು ಹಾಕ್ಕೊಂಡು ಒಂದು ಮೂರು ಸ್ಪೂನಷ್ಟು ಮೆಣಸನ್ನು ಹುರಿದು ಹಾಕಬೇಕಾಗುತ್ತೆ. ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ರಾಗಿನೂ ಹುರಿದು ಸೈಡಿಗೆ ಇಟ್ಕೊಂಡಿರ್ತೀನಿ. ಅದ್ರ ಜೊತೆಗೆ ಜೀರಿಗೆ ಮೆಣಸು ಎಲ್ಲ ಹಾಕಿ ನಾನೇನು ಕಾಳು ಪುಡಿ ಮಾಡಿರ್ತೀನಿ ಅದನ್ನು ಹುರಿದು ಹಾಕಿ, ಮತ್ತು ಡ್ರೈ ಫ್ರೂಟ್ಸ್ನು ಹುರಿದು ಹಾಕಿ ನುಣ್ಣಗೆ ಮಿಲ್ಲಿಗೆ ಹಾಕಿಸ್ಕೊಂಬಂದರೆ ಸಾಕು. ಅಂದರೆ ಮಿಲ್ಲಲ್ಲಿ ಹೇಳಬೇಕು ನಾವು ಪಾಪುಗೆ ಹಿಂಗೆ ಸರಿಗೆ ಅಂತ ಅಂದ್ಬಿಟ್ಟು ಅವರು ತುಂಬ ನುಣುಪಾಗಿ ಮಿಲ್ ಮಾಡಿಕೊಡ್ತಾರೆ. ನಾವು ಮನೆಗೆ ಬಂದು ಬಟ್ಟೆಯಲ್ಲಿ ಜರಡಿ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿ ನಾವು ಪಾಪುಗೆ ಡೈಲಿ ತಿನ್ನಿಸ್ಬೋದು ಮಾಡಿ. ನಾನು ನನ್ನ ಮಗಳಿಗೆ ಇದನ್ನು ಟೂ ಟೈಮ್ಸ್ ತಿನ್ನಿಸ್ತೀನಿ, ಮಾರ್ನಿಂಗ್ ಮತ್ತು ಸಂಜೆ. ಮಧ್ಯಾಹ್ನದ ಮಧ್ಯಾಹ್ನ ಟೈಮು ನಾನು ರೈಸ್ ಊಟ ಮಾಡಿಸ್ತೀನಿ. ತುಂಬ ಚೆನ್ನಾಗಿ ತಿಂತಾಳೆ, ತುಂಬ ಚೆನ್ನಾಗಿರುತ್ತೆ. ಪಾಪು ಮಿಕ್ಕಿದ್ದೆಲ್ಲ ನಾನೇ ತಿನ್ಕೊಬಿಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಇದು. ನೀವೊಂದು ಸಲ ಮಾಡಿ. ಬಟ್ ನಿಮ್ಮ ಪಾಪುಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಆ ಥರ ಮಾಡಿ ಮಾಡಿ ನೀವು ತಿನ್ನಿಸಿ. ಏಕೆ ಅಂತಂದರೆ ಎಲ್ಲ ಮಕ್ಕಳು ಒಂದೇ ರೀತಿ ಇರಲ್ಲ. ಇದನ್ನು ನಾನು ನೈನ್ ಮಂತ್ಸ್ ಆದಮೇಲೆ ಕೊಡ್ತಾ ಇರೋದು ನನ್ನ ಮಗಳಿಗೆ.